ಭಾರತದ ದಕ್ಷಿಣ ಭಾಗದಲ್ಲಿರುವ ಕರ್ನಾಟಕದಲ್ಲಿ ಬಳ್ಳಾರಿಯ ತುಂಗಭದ್ರಾ ನದಿಯ ದಡದಲ್ಲಿ ಹಂಪಿ ಇದೆ. ಒಮ್ಮೆ ವಿಜಯನಗರದ ಸಾಮ್ರಾಜ್ಯದ ರಾಜಧಾನಿಯಾಗಿತ್ತು. ಹೇಗೆ ಕದಂಬರ ರಾಜಧಾನಿ ಬನವಾಸಿಯಾಗಿತ್ತು, ಅದೇ ರೀತಿ ವಿಜಯನಗರ ಸಾಮ್ರಾಜ್ಯದ ರಾಜಧಾನಿ ಹಂಪಿ ಆಗಿತ್ತು. ಇವತ್ತಿನ ಈ ಹಂಪಿ ಕಲ್ಲುಗಳು ಮಾತ್ರವಲ್ಲದೆ ಇತಿಹಾಸದ ಜೀವಂತ ನೆನಪು ಸದಾ ಉಳಿಯುತ್ತೆ. ಹಂಪಿಗೆ ಪಂಪ ಕ್ಷೇತ್ರ, ಕಿಷ್ಕಿಂಧ ಕ್ಷೇತ್ರ, ಭಾಸ್ಕರ ಕ್ಷೇತ್ರ ಅಂತ ಬೇರೆ ಬೇರೆ ಹೆಸರಿನಿಂದಲೂ ಕರೀತಾರೆ. ಈ ನಾಡಿಗೆ ಸಂಬಂಧ ಇರುವ ರಾಮಾಯಣ ಕಾಲವೂ ಕೂಡ ಈ ನಾಡಿಗೆ ಬಹಳ ಹತ್ತಿರವಾದ ಸಂಬಂಧವಿದೆ. ವಿಜಯನಗರ ಸಾಮ್ರಾಜ್ಯದ ಇತಿಹಾಸ ನೂರಾರು ವರ್ಷದ ಹಳೆಯದಾದರೂ ಕೂಡ 1336ರಲ್ಲಿ ನಿಜವಾದ ವೈಭವ ಶುರುವಾಗಿದ್ದು ಆಗ. ಆ ಶತಮಾನದಲ್ಲಿ ಹರಿಹರ ಮತ್ತು ಬುಕ್ಕರಾಯರು ವಿಜಯನಗರ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡ್ತಾರೆ. ಆ ನಂತರ 200 ವರ್ಷಗಳ ಕಾಲ 4 ರಾಜವಂಶಸ್ಥರಿಂದ ಆಳಲ್ಪಡುತ್ತೆ. ವಿಜಯನಗರ ತನ್ನ ಶ್ರೇಷ್ಠತೆಯನ್ನು ಶ್ರೀ ಕೃಷ್ಣದೇವರಾಯರು ಅವರ ಕಾಲದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ವಿಜಯನಗರ ಸಾಮ್ರಾಜ್ಯದಲ್ಲಿ ವ್ಯಾಪಾರವನ್ನು ದೊಡ್ಡ ಮಟ್ಟದಲ್ಲಿ ಬೆಳೆಯಿತು. ಅವತ್ತು ಈ ನಾಡು ದಕ್ಷಿಣ ಭಾರತ ಮಾತ್ರವಲ್ಲದೆ ಇಡೀ ಭಾರತದಲ್ಲೇ ದೊಡ್ಡದಾಗಿ ಹೆಸರನ್ನು ಪಡೆದಿತ್ತು ವಿಜಯನಗರ ಸಾಮ್ರಾಜ್ಯ. ಈಗ ಬಿರುಕು ಬಿಟ್ಟ ಶಿಲಾಮಂಟಪ, ಮುರಿದು ಬಿದ್ದಿರುವಂತಹ ಗೋಪುರ, ಧೂಳಿನಿಂದ ತುಂಬಿದ ಅವಶೇಷಗಳು. ರಾಮದಾಸರು ಶ್ರೀ ಕೃಷ್ಣದೇವರಾಯನ ಆಡಳಿತದಲ್ಲಿದ್ದಾಗ ವಿಜಯನಗರದ ರಾಜ್ಯ ದರ್ಬಾರದ ಗೌರವಾನ್ವಿತ ಸದಸ್ಯರಾಗಿರುತ್ತಾರೆ ರಾಮದಾಸರು. ಇವರ ಕಾಲಘಟ್ಟದಲ್ಲಿ ಹಂಪಿ ವಿಜೃಂಭಣೆಯಿಂದ ಕೂಡಿತ್ತು. ಕೃಷ್ಣದೇವರಾಯರು ಈ ರಾಜ್ಯದಲ್ಲಿ ವಿಜಯ ವಿಠಲ ದೇವಾಲಯವಿತ್ತು. ಅಲ್ಲಿ ಕಲ್ಲುಗಳು ಕೂಡ ಹಾಡುಗಳನ್ನು, ಸಂಗೀತಗಳ ನಾದಗಳನ್ನು ನೀಡ್ತಾ ಇದ್ವು. ದೇವರ ಕಲ್ಪನೆ ಎಷ್ಟರ ಮಟ್ಟಿಗೆ ಸತ್ಯವಾಗಿ ಇರುವಂತಹ ಒಂದು ಅನುಭವ ಇರುತ್ತೆ. ಹಂಪಿಯಲ್ಲಿ ಕಲ್ಲಿನ ರಥವಿದೆ. ಇದು ಶಿಥಿಲವಾದ ರಥ ಅಲ್ಲ, ಇದು ಕೃಷ್ಣದೇವರಾಯರ ಕಾಲಘಟ್ಟದಲ್ಲಿ ಕಲ್ಲಿನ ರಥ ಒಂದೇ ಕಲ್ಲಿನಿಂದ ಕೆತ್ತಿದ್ರು ಆ ಕಲ್ಲಿನ ರಥ. ಆ ಶಿಲ್ಪ ಅದು ವಿಜಯನಗರದ ಗುರುತಾಗಿ ಹಾಗೇ ಇದೆ. ವಿಜಯನಗರ ಎಷ್ಟು ಶ್ರೀಮಂತವಾಗಿತ್ತು ಅಂದರೆ ಬೀದಿ ಬೀದಿಗಳಲ್ಲಿ ಚಿನ್ನವನ್ನು ಈ ಸಿದ್ಧಿಗಟ್ಟಲೆ ಅಳತೆ ಮಾಡಿ ಕೊಡ್ತಾಯಿದ್ರು. ಸಿದ್ಧಿ ಅಂದರೆ ಹಳ್ಳಿ ಕಡೆ ಅಕ್ಕಿ ಸಿದ್ಧಿ ಅಂತ ಕರೀತಾರೆ. ಈ ಥರದಲ್ಲಿ ಕೊಡ್ತಾಯಿದ್ರು. ಹಳ್ಳಿ ಕಡೆ ಆ ರೀತಿ ಅಳತೆ ಮಾಡಿ ಚಿನ್ನ ಮತ್ತು ವಜ್ರ ಇದನ್ನೆಲ್ಲ ಮಾರ್ತಾಯಿದ್ರು ಆ ವಿಜಯನಗರ ಸಾಮ್ರಾಜ್ಯದಲ್ಲಿ. ದಕ್ಷಿಣ ಭಾರತದಲ್ಲಿ, ಇಡೀ ಭಾರತದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೇರೆ ಬೇರೆ ದೇಶದಿಂದ ವ್ಯಾಪಾರವನ್ನು ಮಾಡೋದಕ್ಕೆ ಬರ್ತಾಯಿದ್ರು ವಿಜಯನಗರ ಸಾಮ್ರಾಜ್ಯಕ್ಕೆ. ಚೀನಿಯರು, ಅರಬರು ಮತ್ತು ಈ ಎಲ್ಲ ರೀತಿಯ ವಿದೇಶದಿಂದ ಬರುವಂತಹ ವಿದೇಶಿ ದೂತರು ಕೂಡ ಇಲ್ಲಿಗೆ ಬಂದು ವ್ಯಾಪಾರವನ್ನು ಮಾಡ್ತಾಯಿದ್ರು. ಈ ನಾಡಿನ ವೈಭವವನ್ನು ನೋಡಿ ಬೆರಗಾಗಿದ್ದರು ಆಗ 1300ರ ಶತಮಾನದಲ್ಲಿ. ಈ ವಿಜಯನಗರದ ಶ್ರೇಷ್ಠತೆ ಮುಖ್ಯ ಸ್ಥಳವಾಗಿರುವಂತಹ ಮಹಾನವಮಿ ದಿಬ್ಬ ಪ್ರತಿ ವರ್ಷ ದಸರಾ ಹಬ್ಬದಲ್ಲಿ ದೊಡ್ಡ ಮಟ್ಟದಲ್ಲಿ ಅಲ್ಲಿ ಉತ್ಸವವನ್ನು ಮಾಡ್ತಾರೆ. ಇಲ್ಲಿ ಸಾಮ್ರಾಜ್ಯದ ಸಂಸ್ಕೃತಿ ಎತ್ತಿ ಹಿಡಿಯುತ್ತೆ. ವಿಜಯನಗರ ಸಾಮ್ರಾಜ್ಯದಲ್ಲಿ ಆಹಾರವನ್ನು ಶೇಖರಣೆ ಮಾಡಿ ಸಂಸ್ಕರಣೆ ಮಾಡಿ ಇಡ್ತಾಯಿದ್ರು. ಕಲ್ಲಿನಿಂದ ಒಂದು ಮಂಟಪವನ್ನು ಕಟ್ಟಿ ಅಲ್ಲಿ ಜಾಣತನದಿಂದ ಅಲ್ಲಿ ಆಹಾರವನ್ನು ಸಂಗ್ರಹಣೆ ಮತ್ತು ಮಾಡ್ತಾಯಿದ್ರು. ಈಗಿನ ಲಕ್ಷ್ಮೀ ನರಸಿಂಹ ದೇವಾಲಯವನ್ನು ಎಲ್ಲರೂ ನೋಡಿರ್ತಾರೆ ಕರ್ನಾಟಕದಲ್ಲಿ. ಈಗ ಅದು ಶಿಥಿಲವಾಗಿದೆ. ಆದರೆ ಕೃಷ್ಣದೇವರಾಯನ ಕಾಲದಲ್ಲಿ ಆ ವಿಗ್ರಹ ಎಷ್ಟು ಅಲಂಕಾರದಿಂದ ಕೂಡಿರ್ತಿತ್ತು ಅಂದರೆ ಪ್ರತಿದಿನ ಪೂಜೆ ಮಾಡ್ತಾಯಿದ್ರು. ಅಲ್ಲಿ ಯುದ್ಧದ ಸಮಯದಲ್ಲಿ ಈ ಮೂರ್ತಿಯ ಹತ್ತಿರ ಹೋಗಿ ಅಲ್ಲಿ ಎದುರುಗಡೆ ಕೂತ್ಕೊಂಡು ಧ್ಯಾನವನ್ನು ಮಾಡ್ತಾಯಿದ್ರು. ಹಾಗೆ ಮಾಡುವುದರಿಂದ ಧೈರ್ಯ, ಶಕ್ತಿ ಮತ್ತು ಯುದ್ಧದಲ್ಲಿ ಗೆದ್ದು ಬರುವಂತಹ ಉತ್ಸಾಹ ತುಂಬಿ ತುಳುಕ್ತಾ ಇತ್ತು. ಇದು ವಿಜಯನಗರದ ಐಶ್ವರ್ಯದಿಂದ ಕೂಡಿದ ಶ್ರೀಮಂತಿಕೆಯ ವಿಜಯನಗರ ಸಾಮ್ರಾಜ್ಯ. ಈ ಚಿಕ್ಕ ಕಥೆ ನಿಮಗೆ ಹೇಗಿತ್ತು ಅಂತ ಹೇಳಿ. ನಮಸ್ಕಾರ.